ನಾನು ಕುತ್ಕೊಂತೀನಿ. So on the way journey ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಇಳಿ, ಅವಳು ಎದ್ರುಕತ್ತಾಳೆ.
ಹಾಯ್ ಹೇಳು, ಹಾಯ್ ಹೇಳು.
ಎಲ್ಲಿಗೆ ಹೋಗ್ತಿದೀವಿ ಬೇಬಿ? ನಮ್ಮಮ್ಮ ಊರಿಗೆ. ಸೊ ಹಾಯ್ ಎಲ್ರಿಗೂ, welcome back to my channel. So ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೋಗ್ತೀವಿ ಅಂತ ನೋಡ್ತಿದ್ದೀರಾ? ಎಲ್ಲಿಗೆ ಹೋಗ್ತೀವಿ ಅಂತ ಆನ್ the way ಹೋಗ್ತಾ ತೋರಿಸ್ತೀನಿ. ಸೊ ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವಾಗ ಹಾಸನ ಹೋಗ್ತಾ ಇದೀವಿ.
ಸೊ ಹಾಸನ ಏನಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಸದ್ಯಕ್ಕೆ ಇವಾಗ ನಾನು, ಬೇಬಿ ಮತ್ತು ಪ್ರಜ್ಜು ಮೂರು ಜನ ಹೋಗ್ತಿರೋದು. ಈ ಸಲ ಪ್ರಜ್ಜು ಜೊತೆ ಆ್ಯಕ್ಚುಲಿ ಫಸ್ಟ್ ಟೈಮ್ ಹೋಗ್ತಿರೋದು ಟೂ ವೀಲರಲ್ಲಿ ಹಾಸನಿಗೆ. ಇವತ್ತಿನ ಜರ್ನಿ ಫುಲ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ಮೂರು ಜನ ಬೈಕಲ್ಲಿ ಹೋಗೋದು ಸಖತ್ ಕಷ್ಟ, ಅದರಲ್ಲೂ ವ್ಲಾಗ್ ಮಾಡೋದಂತೂ ಇನ್ನೂ ಕಷ್ಟ. ಆದಷ್ಟು ಟ್ರೈ ಮಾಡಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಮಾತಾಡಿದ್ದೇನು ಕೇಳಿಸಿಲ್ಲ ಅಂತ ಹೇಳಿ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಸನ್ರೈಸ್ ಕೂಡ ಆಗ್ತಿದೆ. ಬೆಳಗ್ಗೆ ಒಂದು ನಾಲ್ಕು ಮುಕ್ಕಾಲಂಗೆ ನಾವು ಬ್ಯಾಂಗ್ಳೂರ್ ಬಿಟ್ಟಿದ್ದು, ಅಂದರೆ ಮನೆ ಬಿಟ್ಟಿದ್ದು. ಇವಾಗ ಹೋಗ್ತಾ ಇದೀವಿ. ಸಖತ್ತು ಗಾಳಿ ಇದೆ, ಫುಲ್ ಪ್ಯಾಕಪ್ ಆಗಿದ್ದೀವಿ. ಸೊ ಫುಲ್ ಜರ್ನಿ ಹೇಗಿರುತ್ತೆ ಅಂತ ತೋರಿಸ್ತೀನಿ, ಬನ್ನಿ.
ಸೊ ಬೆಳಗ್ ಬೆಳಗ್ಗೆನೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಸನ್ರೈಸ್ ಆಗ್ತಿರೋದು. ಎಷ್ಟೊಂದು ವೆಹಿಕಲ್, ಇವತ್ತು ಸ್ಯಾಟರ್ಡೆ ಬೆಳಗ್ಗೆ ಆಗಿರೋದ್ರಿಂದ ತುಂಬಾ ವೆಹಿಕಲ್ಸ್ ಹಾಸನ ಕಡೆಗೆ. ಎನ್ ಎಚ್ ಸೆವೆಂಟಿ ಫೈವ್ ಅಲ್ಲಿ ಇದ್ದೀವಿ ಇವಾಗ. ಆ ಇಲ್ಲಿ ಟೀ ಕುಡಿಯೋಣ ಅಂತ ಹೇಳಿ ನಿಲ್ಸಿದೀವಿ. ನಾನು ಟೀ ತಗೊಂಡಿದ್ದೀನಿ, ಅವನು ಕಾಫಿ ತಗೊಂಡಿದ್ದಾನೆ. ಸೊ ಬೇಬಿನ ಫುಲ್ಲು ಏಯ್ ದುಪ್ಪಟ್ಟ ಹೋಗ್ತಾ ಇದೆ, ದುಪ್ಪಟ್ಟ ಎತ್ತೆ. ಸೊ ಫುಲ್ ಪ್ಯಾಕಪ್ ಮಾಡ್ಬಿಟ್ಟಿದ್ದೀನಿ ಬೇಬಿನ. This is my coffee ಅಲ್ಲ, ನಾನು ಟೀ ತಗೊಂಡಿದ್ದೀನಿ ಆ್ಯಕ್ಚುಲಿ, ಅವನು ಕಾಫಿ ಕುಡಿತಾ ಇದ್ದಾನೆ. ಬೇಬಿಗೆ ಹಾಲು ಮತ್ತೆ ಕಾಫಿ ಕೇಳಿದ್ದೀನಿ. ಏಯ್ ಫುಲ್ ಪ್ಯಾಕ್ ಆಗಿದ್ರು ನಡುಕ್ತಾವಳೆ. ನಾನು ಫುಲ್ ಪ್ಯಾಕ್ ಆಗಿದ್ದೇನೆ. ಬನ್ನಿ ನಾವು ಗಾಡಿ ಹತ್ತಕ್ಕೆ ಇನ್ನೊಂದು ಹತ್ತು ನಿಮಿಷ, ಎಂಟು ಒಂಬತ್ತು ಗಂಟೆ ಆಗಲಿ, ಎಲ್ಲದನ್ನು ಕಿತ್ ಬಿಸಾಡ್ತಾಳೆ. ನೋಡಿ ಇಲ್ಲಿ ಬರ್ಡ್ಸ್ ಹೋಗ್ತದೆ ಮೂರು ಹತ್ತದೆ ಒಂದ್ ತಲೆನೋವು ಐಟ್ ಇರೋದ್ರಿಂದ. ಸೊ ನೋಡಿ ಇಷ್ಟು ಜಾಗದಲ್ಲಿ ಕೂರ್ತಿದೀವಿ ಮೂರ್ ಜನ. ಈಗ ಇಲ್ಲಿ ಕುತ್ಕೋಬೇಕು. ಹತ್ತು ಮೇಲೆ ನೀನ್ ಫಸ್ಟ್, ಆಮೇಲೆ ಸಾಂಗ್ ಹೇಳುವಂತೆ. ಟೈಮ್ ಆಯ್ತು. ಬ್ಯಾಗ್ ಹೇಳಿಬೇಡ ಕಣೆ. ಇವಾಗ ನಾನು ಕುತ್ಕೊಂತೀನಿ. So on the way journey ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಇವಾಗ ತಾನೇ ಟೀ ಕುಡಿದು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಇನ್ನೇ ನೋಡ್ತಿರ್ಬೋದು ಸನ್ರೈಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮಾರ್ನಿಂಗ್ ವೈಬ್ಸ್ ಮಾತ್ರ ಸಖತ್ತಾಗಿತ್ತು. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆ ಅಲ್ವೋ ಗೊತ್ತಿಲ್ಲ, ಬಟ್ ನಾನು ರಿಯಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದು ಸೂಪರ್ ಆಗಿತ್ತು. ನಾವು ಮಾರ್ನಿಂಗ್ ಹೊರಟಿದ್ದು ಒಳ್ಳೇದೇ ಆಯಿತು. ಏನಾದರೂ ಸ್ವಲ್ಪ ಲೇಟ್ ಮಾಡ್ಕೊಂಡು ಹೊರಟಿದ್ರು ಬಿಸಿಲಲ್ಲಿ ಹೋಗೋಕ್ಕಾಗ್ತಿರ್ಲಿಲ್ಲ, ಸಖತ್ ಕಷ್ಟ ಆಗ್ತಿತ್ತು. ಆ್ಯಂಡ್ ಇನ್ನೊಂದೇನಂದ್ರೆ ವಾಯ್ಸ್ ಓವರ್ ಕೊಡೋದು ಬೇಡ ಅಂತ ಮೈಕ್ ಕೂಡ ಹಾಕೊಂಡಿದ್ದೆ. ಬಟ್ ಟೂ ವೀಲರಲ್ಲಿ ಆ ಗಾಳಿಗೆ ಆ ಗಾಳಿ ಸೌಂಡಿಗೆ ಏನು ವಾಯ್ಸ್ ಕೇಳ್ತಿರ್ಲಿಲ್ಲ, ಹಾಗಾಗಿ ವಾಯ್ಸ್ ಓವರೇ ಕೊಡ್ತಿದ್ದೀನಿ. ಆ್ಯಂಡ್ ವಿಡಿಯೋ ಸ್ವಲ್ಪ ಶೇಕ್ ಆಗ್ತಿರುತ್ತೆ, ಯಾಕೆಂದರೆ ಟೂ ವೀಲರಲ್ಲಿ ಗಾಳಿ ಬೇರೆ ಜಾಸ್ತಿ, ಒಂದು ಕೈಯಲ್ಲಿ ಮೊಬೈಲು ಇನ್ನೊಂದು ಕೈಯಲ್ಲಿ ಬೇಬಿ ಕೂಡ ಹಿಡ್ಕೋಬೇಕು. ಹಂಗಾಗಿ ಸ್ವಲ್ಪ ವಿಡಿಯೋ ಕ್ಲಾರಿಟಿ ಅಷ್ಟು ಚೆನ್ನಾಗಿರಲ್ಲ, ಶೇಕ್ ಆಗ್ತಿರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಬನ್ನಿ ಈ ಜರ್ನಿ ತೋರಿಸ್ತೀನಿ ಹೇಗಿರುತ್ತೆ ಅಂತ.
ಸೊ ಇವಾಗ ಯಡಿಯೂರಲ್ಲಿದ್ದೀವಿ. ಇದು ಎನಿವೇಸ್ ಬಂದಿದ್ದೀವಲ್ಲ, ಹಂಗಾಗಿ ಯಡಿಯೂರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಬನ್ನಿ ದೇವಸ್ಥಾನ ತೋರಿಸ್ತೀನಿ ಹೆಂಗಿದೆ ಅಂತ.
ಬೆಳಗ್ಗೆನೆ ಎದ್ದು ಬೇಗ, ಎಷ್ಟು ಗೊತ್ತಾ, ಮೂರುವರೆಗೆ ಎದ್ದು ಹೊರಟಿದ್ ನಾವು. ಆ ಏನಕ್ಕೆ ಅಂದ್ರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತಾನೆ ಫುಲ್ ಎಲ್ಲ ತಲೆ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡ್ಕೊಳ್ಳೋಣ. ಓಪನ್ ಇರುತ್ತಾ ಇಲ್ವೋ ಗೊತ್ತಿಲ್ಲ ದೇವಸ್ಥಾನ ಇಷ್ಟು ಬೇಗ.
ಓಪನ್ ಇರುತ್ತಾನ? ಇನ್ನು ಕಿವಿಗೆ ಹಾಡ್ ಹಾಕೊಂಡಿರ್ತಾನೆ, ಕಿವಿನೂ ಕೇಳಿಸಲ್ಲ ಪುಣ್ಯಾತ್ಮಗೆ. ಬೈಕಲ್ಲಿ ಕೂರೋದು ಭಾರಿ ಕಷ್ಟ ಆಗುತ್ತೆ ಗೊತ್ತಾ? ಈ ನನ್ ತಲೆ ಸಣ್ಣ, ಹೆಲ್ಮೆಟ್ ಸ್ವಲ್ಪ ದೊಡ್ಡದು, ಇದ್ರ ಇದ್ರ ಹೋಗುತ್ತೆ ಗಾಳಿಗೆ, ಹಿಡ್ಕೋಬೇಕು. ಅದರಲ್ಲಿ ಈ ಬೇಬಿ ಬೇರೆ, ಆಮೇಲೆ ಬ್ಯಾಗು, ಯಪ್ಪ ಸಖತ್ ಕಷ್ಟ ಬೈಕಲ್ಲಿ. ಇಬ್ರಾದ್ರೆ ಬರ್ಬೋದು, ಮೂರ್ ಜನ ಎಲ್ಲ ಕಷ್ಟ ಆಗುತ್ತೆ. ಬನ್ನಿ ಬನ್ನಿ ಜನ ಹೋಗೋಣ ದೇವಸ್ಥಾನಕ್ಕೆ. ಸೊ ಸೊ ಫೈನಲ್ ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ, ನೋಡ್ತಿರ್ಬೋದು. ತಲೆಯಿಂದ ತೆಗೆದು ದುಪ್ಪಟ್ಟನ ಬೇಬಿ. ಸೂರ್ಯೋದಯ ಆಗ್ತಾ ಇದೆ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಮೋಡ ಎಲ್ಲ ಲೈಕ್ ಕತ್ತಿ ತರ ಕಾಟನ್ ಅಲ್ಲಿ ಇಟ್ಟಾಗ ಕಾಣಿಸುತ್ತಲ್ಲ, ಆ ತರ ಕಾಣಿಸ್ತಿದೆ. ಸೊ ಪ್ರಜ್ಜು ಅಲ್ಲಿ ಹೋಗ್ತಿದ್ದಾನೆ, ಗಾಡಿ ಇಲ್ಲೇ ಪಾರ್ಕ್ ಮಾಡಿದೀವಿ. ಫಸ್ಟ್ ಇಲ್ಲಿ ಆನೆ ಇತ್ತು, ಆ ಆನೆ ಸತ್ತೋಯ್ತಂತೆ, ನಂಗೆ ಗೊತ್ತಿರ್ಲಿಲ್ಲ ಸತ್ತೋಗಿದೆ ಅಂತ. ಇವಾಗ ಪ್ರಜ್ಜು ಹೇಳ್ದ.
ನಾನ್ ನೋಡಿ ಇಲ್ಲಿ ಹೆಂಗಾಗಿದ್ದೇನೆ.
ನೋಡೋಣ ಏನಾಗತ್ತೆ ಅಂತ. ಇವಾಗ ಸದ್ಯಕ್ಕೆ ಫಸ್ಟ್ ದರ್ಶನ ಮಾಡ್ಕೊಬಿಡೋಣ. ಸೊ ಹೋಗ್ತಾ ಇದೀವಿ ಇವಾಗ ದೇವಸ್ಥಾನದ ಒಳಗೆ. ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಯಡಿಯೂರು ಸಿದ್ಧಲಿಂಗೇಶ್ವರ ಕ್ಷೇತ್ರ ಬಂದಿದ್ದೀವಿ. ಇದ್ರದ್ದು ಮೂಲ ಸ್ಥಾನ ಬಂದು ಕಗ್ಗೆರೆಯಲ್ಲಿರೋದು. ನಾನು ಅಲ್ಲೂ ಕೂಡ ಹೋಗಿದ್ದೀನಿ. ನೋಡಿ ಹೆಂಗಿದೆ. ಆನೆ ಇತ್ತು ಮುನ್ ಇಲ್ಲಿ ಆನೆ ಇತ್ತು ಮುಂಚೆ, ನಿರಂಜನ. ಸೊ ಅದು ಸತ್ತೋಯ್ತು ಅಂತ ಹೇಳಿ ಇದ್ರದ್ದು ಸ್ಟ್ಯಾಚ್ಯೂ ಮಾಡಿ ಇಟ್ಟಿದ್ದಾರೆ ಇಲ್ಲಿ ನೋಡಿ. ಹಾ ಕಾಣಿಸ್ತಿರಬಹುದು ನೋಡಿ. ಬೇಬಿಗೆ ಹೇಳಿದ್ರೆ ಕೇಳಲಿಲ್ಲ, ಇದೇ ಇದೆ ಅಂದ್ಲು. ಪಿಜನ್ಗಳು ನೋಡಿ ಬೇಬಿ ಎಷ್ಟಿದಾವೆ.
ಸೊ ಇವಾಗ ದರ್ಶನ ಮಾಡ್ಕೊಂಡು ಹೊರಟ್ವಿ.
ಇವಾಗ ತಾನೇ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಏನಪ್ಪ ಇದು ದೇವಸ್ಥಾನದ ಮುಂದೆ ತಮ್ಮಂಗ್ ರಾಖಿ ಕಟ್ತಿದ್ದಾಳೆ ಅಂತ ನೋಡ್ತಿದ್ದೀರಾ? ಆಕ್ಚುಲಿ ರಾಖಿ ಕಟ್ತಾ ಇಲ್ಲ. ಏನಪ್ಪ ಅಂದ್ರೆ ಅವನು ಫಸ್ಟ್ ಪಿ ಯುನೋ ಅಥವಾ ಸೆಕೆಂಡ್ ಪಿ ಯು ಓದ್ಬೇಕಾದ್ರೆ ಅವನಿಗೊಂದು ಆರ್ಟಿಫಿಷಿಯಲ್ ಖಡ್ಗನ ಕೊಡ್ಸಿದ್ದೆ ನಾನು, ಯಾವುದೋ ಟೆಂಪಲ್ ಇಂದ ತಗೊಬಂದು. ಸೊ ಅದನ್ನ ಇಲ್ಲಿವರೆಗೂ ಹಾಕೊಂಡಿದ್ದ. ಬಟ್ ಲಾಸ್ಟ್ ಮಂತ್ ಅವನು ಒಂದು ಇಂಟರ್ವ್ಯೂಗೆ ಹೋದಾಗ ಈ ತರ ಖಡ್ಗ ಕೈಗ್ ರಿಂಗು ಎಲ್ಲ ಹಾಕೋಬಾರ್ದು ಕಣಪ್ಪ ಅಂತ ಹೇಳಿ ಬಿಚ್ಚಿಸ್ಬಿಟ್ಟಿದ್ರಂತೆ. ಅದು ಆಕ್ಚುಲಿ ಸಖತ್ ಟೈಟ್ ಆಗಿತ್ತು, ಆದ್ರೂ ಫೋರ್ಸ್ ಮಾಡಿ ಬಿಚ್ಚಿಸಿದ್ರಂತೆ. ಅದಾದ್ಮೇಲೆ ಅವನೇನು ಹಾಕೊಂಡಿರ್ಲಿಲ್ಲ, ಮತ್ತೆ ಆ ಖಡ್ಗನ ಹಾಕೋಕ್ಕೂ ಆಗ್ತಿರ್ಲಿಲ್ಲ. ಹಂಗಾಗಿ ಸರ್ಪ್ರೈಸ್ ಆಗಿ ಅವನಿಗೆ ಕೈಗೆ ಹಾಕಕ್ಕೆ ಅಂತ ಒಂದು ಸಿಲ್ವರ್ನ ತಗೊಬಂದ್ ಕೊಟ್ಟೆ ಅಷ್ಟೇ.
ಆ ಡಿಸೈನ್ ಇಷ್ಟ ಆಗಿಲ್ಲ ಅಂದ್ರೆ ಇನ್ನೊಂದು ಡಿಸೈನ್ ಇತ್ತು, ಬಟ್ ಇಲ್ಲಿ ತ್ರಿಶೂಲದ್ರಲ್ಲಿ ಬರುತ್ತಲ್ಲ ಆ ತರ ಆಂಟಿಕ್ ಇದೆ ಅಂತ ಹೇಳಿ ಅದನ್ನೇ ತಗೊಂಬಂದೆ. ಚೆನ್ನಾಯ್ತಾ?
ಸಖತ್ತಾಗಿದೆ.
ಖುಷಿ ಆಯ್ತಾ?
ಖುಷಿ ಗಾಡಿ ಓಡ್ಸೋಣ.
ಖುಷಿ ಆಯ್ತಾ ಹೇಳು.
ಓ, ಖುಷಿ ಆಯ್ತು ಸರ್.
ಇವಾಗೇನ್ ಗಿಫ್ಟ್ ಕೊಟ್ನಲ್ಲ ಅದನ್ನ ಕೊಡ್ಬೇಕು ಅಂತ ನಾನೇನ್ ಮುಂಚೆನೆ ಪ್ಲಾನ್ ಮಾಡ್ಕೊಂಡಿರ್ಲಿಲ್ಲ. ಆಕ್ಚುಲಿ ವೀರಭದ್ರ ಸ್ವಾಮಿದು ಒಂದು ಹರಕೆ ಇತ್ತು ನಂದು, ಬೆಳ್ಳಿ ಕಡ್ಗೆ ಕೊಡ್ತೀನಿ ಅಂತ. ಅದನ್ನ ತಗೊಬರೋಣ ಅಂತ ನಿನ್ನೆ ಡುಮ್ಮು ಜೊತೆ ಜ್ಯುವೆಲರಿ ಶಾಪಿಗೆ ಹೋದಾಗ ಇದೊಂದು ಕೈಗೆ ಹಾಕೋದು ಬ್ರೇಸ್ಲೆಟ್ ತರ ನೋಡಿದೆ ಸಿಲ್ವರ್ದು, ನಂಗೆ ಸಖತ್ ಇಷ್ಟ ಆಯ್ತು, ಅದನ್ನ ತಗೊಂಡೆ. ಅದಲ್ದೇನೆ ಅವನು ಆ ಖಡ್ಗನ ಬಿಚ್ಚಿಸಾದ್ಮೇಲೆ ಸಖತ್ ಬೇಜಾರ್ ಮಾಡ್ಕೊಂಡಿದ್ದೆ, ಎಷ್ಟು ವರ್ಷದಿಂದ ಹಾಕೊಂಡಿದ್ದೆ ಬಿಚ್ಚಿಸ್ಬಿಟ್ರು ಅಂತ. ಆಮೇಲೆ ಮನೆಗೆ ಬಂದ್ಮೇಲೆ ಅದು ತುಂಬಾ ಟೈಟ್ ಆಗಿತ್ತಲ್ಲ, ಅದನ್ನು ಸೋಪ್ ಹಾಕಿ ಫೋರ್ಸ್ಫುಲಿ ಹಾಕೊಂಡಿದ್ದ. ಸೊ ಹಂಗಾಗಿ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಕೊಡಿಸ್ದೆ. ಅವನಿಗೂ ಖುಷಿ ಆಯ್ತು, ಆಕ್ಚುಲಿ ನನಗೂ ಖುಷಿ ಆಯ್ತು.
ಓ, ನಮ್ಮಮ್ಮ ಫೋನ್ ಮಾಡಿ ಕೇಳ್ತವ್ರೆ ಎಲ್ಲಿದ್ದೀರಾ ಅಂತ. ಈಗ ಎಲ್ಲಿದ್ದೀವಿ? ಇರಿಸಾವೆನಾ? ನಿಮ್ ಎಷ್ಟೊತ್ತು ಹೋಗಕ್ಕೆ? ಹಾ, ಚಂದ್ರಪಟ್ಟಣ ಅಂತ ಇವಾಗಿರೋದು. ಒನ್ ಅವರ್ ಬೇಕಾ ಹೋಗಕ್ಕೆ? ಅಯ್ಯೋ, ಗಾಳಿ ಅಂದ್ರೆ ಗಾಳಿ ಚಂದ. ಆ ದೇವ್ರೆ, ಮುಖ ಎಲ್ಲ ಫ್ರೀಸ್ ಆಗೋಗ್ಬಿಟ್ಟು. ಬೇಬಿನಂತೂ ಫುಲ್ ಪ್ಯಾಕ್ ಮಾಡಿ ಕೂರ್ಸ್ಬಿಟ್ಟಿದೀನಿ ನೋಡಿ. ಆದ್ರೂ ಈ ಕೂದಲೆಲ್ಲ ನೋಡಿ ಗಾಳಿ ಹಾಳಾಗ್ತೈತೆ. ಆ ಟಿಫನಿಗೆ ಅಂತ ಬಂದಿದೀವಿ. ಆಕ್ಚುಲಿ ಇವಾಗ ಎಂಟು ಗಂಟೆ, ಡೈರೆಕ್ಟ್ ಮನೆಗೆ ಹೋಗೋಣ ಅನ್ಕೊಂಡ್ವಿ. ಬಟ್ ಬೇಬಿ ಯಾಕೋ ಅಷ್ಟು ಅಂದ್ಲು, ಹಂಗಾಗಿ ಅನಾಗ ಗ್ರ್ಯಾಂಡ್ ಫಸ್ಟ್ ಟೈಮ್ ಬರ್ತಿರೋದು ಇದಕ್ಕೆ. ಆ ಕಡೆ ಇಂದ್ರಪ್ರಸ್ಥ ಇತ್ತು, ಬಟ್ ಅಲ್ಲಿ ಆಲ್ರೆಡಿ ಒಂದ್ ಎರಡು ಸಲ ಹೋಗಿದ್ದೀವಿ. And next A to B ಅದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ನಿಲ್ಸಿದೀವಿ. ಚೆನ್ನಾಗಿದೆ ಆಂಬಿಯನ್ಸ್ ಅಂದ್ರೆ ಇದೆ. ಸೊ ಬನ್ನಿ ನೋಡೋಣ ಅವ್ರು ಏನ್ ತಿಂತಾರೆ ಅಂತ. ನಾನೇನು ತಿನ್ನಲ್ಲ, ನಾನು ಬೇಬಿ ಕೊಡಿಸ್ತೀನಿ, ನೋಡೋಣ ಏನ್ ತಿಂತಾಳೆ ಅಂತ. ಹೂ ಕಿತ್ಕೊಬರಕ್ ಹೋಗಿದ್ದಾಳೆ ನೋಡಿ ಅಲ್ಲಿ. ಸಖತ್ ಗಾಳಿ, ಅವಳ ಜುಟ್ಟಂತೂ ಫುಲ್ ಹಾಳಾಗೋಗ್ಬಿಟ್ಟಿದೆ. ಏನ್ ಅಡ್ಗೆ?
ಫ್ಲವರ್ ಅಡಿಗೆ.
ಬಿಸಿಲು ಬರ್ತೈತಲ್ವಾ, ಈಗ ಬೆಚ್ಚಗಾಗ್ತೈತೆ. ಫಿಶ್ ನೋಡ್ಕೊಂಡ ಅಲ್ಲಿ ಚೆನ್ನಾಗಿದೆ.
ಓ ಬಾಯ್ ಬಾಯ್.
ನಿಂಗೆ ಗೊತ್ತಾಯ್ತು ಬಾಯ್ ಅಂತ? ಹಾ,
ಅದ್ರ ಕೈ ಕಣ್ಣು ಕಳ್ಳು ಕಳ್ರ ತರ ಇತ್ತು.
ಕಳ್ಳರ ತರ ಕಣ್ಣಿದ್ರೆ ಬಾಯ್, ಗರ್ಲ್ ಅಂತ ಹೆಂಗ್ ಗೊತ್ತಾಗುತ್ತೆ?
ಗರ್ಲ್ ಅಲ್ಲ ಅದು.
ಆ ಶಾಲ್ ತೆಗೆದ್ಬಿಡು, ಹೋಗ್ಬೇಕಾದ್ರೆ ಗಾಡಿಲಿ ಹೋಗ್ಬೇಕಾದ್ರೆ ಹಾಕೊಳ್ಳುವಂತೆ ಅದ್ನ ತೆಗೆದು ಬಿಡು ಬ್ಯಾಗ್ ಮೇಲೆ. ವಾಶ್ರೂಮಿಗೆ ಹೋಗ್ತೀಯಾ? ಪ್ರತಿ ಏನ್ ತಗೊಂಡಿದ್ವಿ ಅಲ್ಲಿ? ಒಂದ್ ಫೋಟೋ ತಗೊಳ್ಳೋಣ ಅಂತ ಇದೆ, ತಿಂದು ಬಿಟ್ಟಿದೆ. ರವೆ ಇಡ್ಲಿ ಚೆನ್ನಾಗಿದ್ಯಾ?
ರವೆ ಇಡ್ಲಿನ ಇದ್ ಮಾಡಿದಾಳೆ ಆಲ್ರೆಡಿ.
ಫಸ್ಟ್ ಟೈಮ್ ಜೀವನದಲ್ಲಿ ಹೊಟ್ಟೆ ಹಸಿವು ಅಂತ ಹೇಳಿ ತಿಂತಾ ಇರೋದು.
ರಾತ್ರಿ ತಿಂದಿಲ್ವಲ್ಲ.
ಅವರಿಬ್ರು ತಿಂಡಿ ತಿಂದ್ರು, ಆಮೇಲೆ ಅವ್ನು ಕಾಫಿ ಕೂಡ ತಗೊಂಡ. ನಾನು ಸುಮ್ಮನೆ ನೋಡೋಣ ಅಂತ ಹೇಳ್ಬಿಟ್ಟು ಟೇಸ್ಟ್ ಮಾಡಿದೆ. ತಿಂಡಿ ಮಾತ್ರ ಒಂಚೂರು ಚೆನ್ನಾಗಿರ್ಲಿಲ್ಲ. ಪೊಂಗಲಿಗಂತೂ ಬರೀ ಕೊಬ್ಬರಿನೇ ತುರ್ದಾಕ್ಬಿಟ್ಟಿದ್ರು. ರವೆ ಇಡ್ಲಿ ಒಂದು ಸ್ವಲ್ಪ ಪರವಾಗಿಲ್ಲ. ಬೇಬಿ ಕುಡಿಯೋಕೆ ಏನು ಬೇಡ ಅಂದ್ಲು. ಆ್ಯಂಡ್ ನಾನು ಕೂಡ ಏನೂ ತೊಗೊಂಡ್ಲಿಲ್ಲ, ಮನೆಗೆ ಹೋಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ.
ನೋಡಿ ಪ್ರಜ್ಜು ಕಾಲೇಜು ಬೇಬಿ ಇದೇ ಓದಿದ್ದು ಮಾಮ college, Rajiv Institute of Technology. ಇವಾಗ ಅಲೋ ಮಾಡ್ತಾರ ಹೋದ್ರೆ ಇದ್ರೊಳಗೆ ಸೇರಿಸ್ತಾರ ನೀವೇನಾದ್ರು ಹೋದ್ರೆ? ನೋಡಿ, ಇದೇ ಕಾಲೇಜ್ ರಾಜೀವ್ ಇಂಜಿನಿಯರಿಂಗ್ ಕಾಲೇಜ್. ಪ್ರಜ್ಜ ಓದಿದ್ದು. ಹ್ಮ್ ಹೋಗ್ಬೇಕು. ಇಲ್ಲಿ ಲೆಫ್ಟ್ ಅಲ್ಲಿ ರೋಡ್ ಹೋಗಿದೆ, ಲೆಫ್ಟ್ ಅಲ್ಲಿ ಹೋದ್ರೆ ಎಂಟ್ರೆನ್ಸ್. ಸೊ ಇವಾಗ ನಾವು ಬೈಪಾಸ್ ಅಲ್ಲಿ ಹೋಗ್ತಾ ಇದೀವಿ. ಆಕ್ಚುಲಿ ಕಾಲೇಜ್ ಇರೋದು ಬೈಪಾಸ್ ರೋಡಲ್ಲಿ. ಸಿಟಿ ಒಳಗೆ ಏನು ಕೆಲಸನೂ ಇಲ್ಲ, ಸುಮ್ಮನೆ ಯಾಕೆ ಸಿಟಿಗೆ ಹೋಗೋದು, ದೂರ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಇಲ್ಲೇ ಹೋಗೋಣ ಅಂತ ಹೋಗ್ತಾ ಇದೀವಿ.
ನಾವು ಸಿಟಿ ಒಳಗೆ ಹೋಗೋಕೆ ಹೋಗ್ಲಿಲ್ಲ, ಬೈಪಾಸಲ್ಲೇ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನನ್ನ ತಂಗಿ ಫೋನ್ ಮಾಡಿದ್ಲು, ಮನೇಲೇ ಇದ್ದೀನಿ, ಇನ್ನೂ ಕಾಲೇಜಿಗೆ ಹೋಗಿಲ್ಲ, ಸೊ ಬಂದ್ಬಿಟ್ಟು ಹೋಗಿ ಮನೆಗೆ ಅಂತ ಹೇಳ್ಬಿಟ್ಟು. ಬಟ್ ನಾವು ಆಲ್ರೆಡಿ ಬೈಪಾಸಲ್ಲಿ ಬಂದಿದ್ದರಿಂದ ಆಲ್ಮೋಸ್ಟ್ ಆಲೂರು ಹತ್ತತ್ರ ಇದ್ವಿ, ಹಂಗಾಗಿ ಬರೋಕ್ಕಾಗಲ್ಲ ಅಂತ ಹೇಳಿದ್ವಿ. ಇವಾಗ ಏನು ಇನ್ನೊಂದು ಸ್ವಲ್ಪ ಹೊತ್ತು ಆಲೂರು ರೀಚ್ ಆಗಿಬಿಡ್ತೀವಿ.
ಇಲ್ಲಿ ಎರಡು ರೋಡ್ ಹೋಗುತ್ತಲ್ಲ, ಈ ಕಡೆ ಹೋದ್ರೆ ಸಕಲೇಶ್ಪುರ, ಬಾಗಲಕೋಟೆ ಆ ಕಡೆ. ಈ ಕಡೆಗೆ ಬಂದರೆ ನಮ್ಮ ಆಲೂರು. ಸುಸ್ವಾಗತ ನಾಡು. ಇಟ್ಟಿದ್ದಾರೆ. ಹಾ ಇಲ್ಲ ನೋಡಿ ನೋಡಿ, ಚೆನ್ನಾಗಿದೆ. ಇಲ್ಲೆಲ್ಲ ಫುಲ್ ಲೈಟಿಂಗ್ಸ್ ಹಾಕಿದ್ರೆ. ಆಲೂರು ಸಿಟಿ ಇದು ಬೇಬಿ ನೋಡು, ಫುಲ್ಲು. ಇಲ್ಲೊಂದು ಗಣೇಶ ಇಟ್ಟಿದಾರ. ಇಲ್ಲೊಂದು ಇಡ್ತಾರೆ ಯಾವಾಗ್ಲೂ ಗಣೇಶನ. ಈ ಕಡೆ ಲೆಫ್ಟ್ ಅಲ್ಲಿ ನೋಡು, ಅಲ್ಲೆಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ. ದೊಡ್ಡ ಗಣೇಶ. ಹ್ಞೂ ಇಟ್ಟಿದ್ದಾರೆ ಇಟ್ಟಿದ್ದಾರೆ ನೋಡಿ. ಹಾ ನೋಡಿ ಚೆನ್ನಾಗಿದೆ, ಸಿಂಪಲ್ ಆಗಿ ಕಲರ್ ಕಲರ್ ಗಣೇಶ. ಸೊ ಈ ಕಡೆ ಹೋದ್ರೆ ಈ ಕಡೆ ಹೋದ್ರೇನೆ ಸಕಲೇಶ್ಪುರ ಬಾಗಲಕೋಟೆ ಹಂಗೆ. ಈ ಕಡೆ ರೈಟಿಗೆ ಬಂದ್ರೆ ನಮ್ಮಮ್ಮ ಮನೆ.
ಖುಷಿ ಖುಷಿ ಅಮ್ಮ ಮನೆಗೆ, ನಮ್ಮ ಅಮ್ಮ ಮನೆಗೆ ಹೋಗ್ತಿದ್ದೀನಿ. ನಿಮ್ಗೆ ಯಾಕೆ ಖುಷಿ? ನಾನ್ ನಮ್ಮ ಅಮ್ಮ ಮನೆಗೆ ಹೋಗ್ತಿರೋದು. ನಿಮ್ಗೆ ಯಾಕೆ ಖುಷಿ? ಖುಷಿ. ಫುಲ್ ಥಂಡಿ, ಕೋಲ್ಡ್ ಕೋಲ್ಡ್. ಎಲ್ಲಿಗೆ ಬಂದ್ವಿ?
ಅಮ್ಮಮ್ಮ ಮನೆಗೆ.
ಚೆನ್ನಾಗಿತ್ತಲ್ಲ, ಒಳ್ಳೆ ವೈಬ್ಸು. ಸೊ ಫೈನಲಿ ರೀಚ್ ಆದ್ವಿ. ಏನಿದೆ ಜೋಶಿಗೆ ಹೆಂಗಾಡ್ತಾವ್ರಿ. ಇಲ್ಲಿ ಅವಳು ಎದುರ್ಕತ್ತಾರೆ. ಸೊ ಫೈನಲಿ ರೀಚ್ ಆದ್ವಿ. ಆ ಡುಮ್ಮು ಬಂದಿಲ್ಲ ಈ ಸಲ, ನಾವೇ ಮೂರ್ ಜನ. ಆ ಡುಮ್ಮು ಎಲ್ಲಿಗೆ ಹೋಗಿದ್ದಾರೆ ಅಂದ್ರೆ ಅವ್ರಿಗೆ ಯಾಕೋ ರಾಯರನ್ನ ನೋಡ್ಬೇಕು ಅನ್ನಿಸ್ತಂತೆ. ಹಾಗಾಗಿ ಅವರು ಮಂತ್ರಾಲಯ ಹೊರಟ್ರು. ಅವರು ಮಂತ್ರಾಲಯ ಹೊರಟ್ರು ಇವತ್ತು ಬೆಳಿಗ್ಗೆ. ಅವರು ಮೂರುವರೆಗೆ ಮಂತ್ರಾಲಯ ಹೊರಟ್ರು. ನಾವ್ ಈ ಕಡೆ ಊರಿಗೆ ಬಂದ್ವಿ. ಆಕ್ಚುಲಿ ನಾವು ಹೋಗ್ಬೇಕಿತ್ತು, ನಮ್ಮನ್ನು ಕರೆದ್ರು. ಬಟ್ ಸ್ವಲ್ಪ ಅವ್ರೇನಂದ್ರೆ ಅವ್ರ ಫ್ರೆಂಡ್ಸ್, ಆಫೀಸ್ ಫ್ರೆಂಡ್ಸ್ ಜೊತೆ ಹೋಗಕ್ಕೆ ಎಲ್ಲ ಪ್ಲಾನ್ ಮಾಡ್ಕೊಂಡು ಹೊರಟಿದ್ದು.
ಆದ್ರೆ ಬಂದಿಲ್ಲ ನಾವು, ಯಾಕಂದ್ರೆ
ಆಕ್ಚುಲಿ ಪ್ಲೇಸ್ ಇತ್ತು ಹೋಗಕ್ಕೆ, ಕರೆದ್ರು. ಅವ್ರವ್ರು ಆಫೀಸ್ ಅವ್ರದ್ದು ಹೋಗೋದಲ್ವಾ ಫ್ರೆಂಡ್ಸ್, ಇನ್ನು ಅವ್ರ ಜೊತೆ ನಾವು ಹೋದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಯಾವಾಗ್ಲೂ ನಮ್ ಜೊತೆನೆ ಹೋಗಿರ್ ಹೋಗ್ತಿರ್ತಾರೆ ಫ್ಯಾಮಿಲಿ ಜೊತೆ.
ಇರಕ ಆಮೇಲೆ ಮಾಡ್ರಂತ.
ನಿಂಗೇನಾ ಫ್ಯಾಮಿಲಿ ಜೊತೆ ಹೋಗ್ತಿರ್ತಾರೆ, ಫ್ರೆಂಡ್ಸ್ ಎಲ್ಲ ಹೋಗೋದು ಸ್ವಲ್ಪ ಅಪರೂಪ ಅಲ್ವಾ, ಹಂಗಾಗಿ ಹೋಗ್ ನೀವೇ ಹೋಗಿ ಬನ್ನಿ, ಇನ್ನೊಂದ್ಸಲ ನಾವು ಯಾವಾಗಾದ್ರೂ ಹೋಗೋಣ ಅಂತ ಹೇಳಿ ಸುಮ್ಮನೆ ನಾ ಇವ್ನಿಗೇನ್ ಗೊತ್ತು, ಬಾಯ್ ಬಾಯ್ ಎಲ್ಲ ಮನೆಗೆ ಹೋಗೋರ್ಗು ಬಾಯ್ ಹೇಳವ. ನೋಡಿ ಇರಿ ನಾ ನೋಡಿ ಬಂದ್ವಿ ಬಂದ್ವಿ ಊರಿಗೆ ಬಂದ್ವಿ, ನಮ್ಮ ಅಮ್ಮ ಮನೆಗೆ ಬಂದ್ವಿ. ಮ್ಯಾಗಿ ಬೋಗಿ ರೀ ನಿಮ್ಮ ಅಮ್ಮಮ್ಮನ
ಅಯ್ಯೋ, ಬ್ಯಾಗ್ ಏನೋ ಎಷ್ಟು ಅಂತಂದಿದ್ದೀವಿ.
ಹಾಯ್ ಹೇಳು, ಹಾಯ್ ಹೇಳು. ನೋಡಿ ಮ್ಯಾಗಿ ನೋಡಿ ಅಲ್ಲಿ ಫುಲ್ ಇನ್ನು ಮಳೆ ಮಳೆ ತರನೇ ಐತಿ ಇಲ್ಲಿ. ಇವಾಗ ಬಂದು ಎಷ್ಟು ಗೊತ್ತಾ, ಒಂಬತ್ತುವರೆಗೆಲ್ಲ ಬಂದ್ವಿ. ಇವಾಗ ಹತ್ತು ಗಂಟೆ ಆಯಿತು. ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಇವಾಗ ತಿಂಡಿ ತಿಂತಾ ಇದ್ವಿ, ರೊಟ್ಟಿ ಅವರೆಕಾಯಿ ಪಲ್ಯ.
ಬಂದಿರ್ಲಿಲ್ಲ.
ಚಿಕ್ಕಿಡ ಎಲ್ಲಾರು ಒಂದ್ ಕಡೆ.
ಅದೇ ನಂಗೆ ಇವಾಗ ಇವಾಗ ಒಂದು ಜಾಬ್ ಇದ್ದಲ್ಲಿ ಒಂದು ಚೆನ್ನಾಗಿರೋದು ಬೇರೆ ಕಡೆ ಹೋದ್ರೆ ಮೈಂಡ್ ಫ್ರೀ ಆಗುತ್ತೆ. ಆಮೇಲೆ ಬೇರೆ ಪ್ಲಾನ್ ಆಗ್ಬೋದು. ಇವಾಗ ಅದನ್ನೇ ಜಾಬ್.
ಕೆಲಸನೇ ಚೇಂಜ್.
ನಾವು ನಮ್ಮ ಅತ್ತೆ ಮನೆಯಲ್ಲಿದ್ದೀವಿ. ಆ್ಯಕ್ಚುಲಿ ತುಂಬ ದಿನ ಆಗಿತ್ತು, ಅಂದರೆ ಸಮ್ಮರ್ ಹಾಲಿಡೇಸಿಗೆ ಬಂದಿದ್ವಿ ಸುಗ್ಗಿ ಟೈಮಲ್ಲಿ. ಅದಾದಮೇಲೆ ಬಂದಿರಲಿಲ್ಲ, ಒಂದು ಮೂರುವರೆ ತಿಂಗಳಾಗಿತ್ತು. ನಮ್ಮ ಅತ್ತೆನ ನೋಡಿಕೊಂಡು ಹಾಗೆ ಬೇಬಿನೂ ನೋಡ್ ನೋಡಬೇಕು ಅಂತಿದ್ರು. ಹಂಗಾಗಿ ಅವಳನ್ನು ನೋಡ್ ತೋರಿಸ್ಕೊಂಡು ಅವರನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಇವಾಗ.
ಚೆನ್ನಾಗಿದೆ ಅದು. ಇದು ಏನ್ ಗೊತ್ತಾ, ಪುಳಿಯೋಗರೆ.
ತಿನ್ನೋಗು ಮತ್ತೆ.
ತಿಂತೀನಿ, ಬಟ್ ಆದ್ರೆ ಬೇಯಿಸ್ಬೇಕು ಚೆನ್ನಾಗಿ, ಇಲ್ಲಾಂದ್ರೆ ಅದು ಇದಾಗೋದು.
ಇದು ಯಾರ ಮನೆ ಇದು?
ಅದು ನೀನಜ್ಜಿ ಮನೆ.
ನೋಡಿದ್ರಲ್ಲ long drive to Hassan with Xpulse ಹೇಗಿತ್ತು ಅಂತ ಹೇಳ್ಬಿಟ್ಟು. ಸೊ ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ please like, share, comment and ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಸಪೋರ್ಟ್ ಕೂಡ ಮಾಡಿ. ನೆಕ್ಸ್ಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಸನ್ ಏನಕ್ಕೆ ಬಂದಿದ್ದೆ ಅಂತ ಹೇಳಿ ಗೊತ್ತಾಗುತ್ತೆ. Thank you for watching. Bye, take care.